ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel Manasa Taranga. ನಾನು ನಿಮ್ಮ Deepthi Hassan. ಸೊ ಇವತ್ತು ನಮ್ಮ ಅಣ್ಣ namma halli thota ಅಂತ ಒಂದು ಶಾಪ್ನ ಓಪನ್ ಮಾಡ್ತಾ ಇದ್ದಾರೆ. ಸೊ ಇವತ್ತು ನಾವು ಆ ಒಂದು ಪೂಜೆಗೆ ಬಂದಿದ್ವಿ. ಸೊ ಇಲ್ಲಿ ಪ್ರತಿಯೊಂದು ಹಣ್ಣು ಹಾಗೆ ತರಕಾರಿ, ಸೊಪ್ಪು ಪ್ರತಿಯೊಂದು ಹೋಲ್ಸೇಲ್ ದರದಲ್ಲಿ ಇವರು ಕೊಡ್ತಾ ಇದ್ದಾರೆ. ಸೊ ತುಂಬಾ ಫ್ರೆಶ್ ಆಗಿರೋವಂಥ ವೆಜಿಟೇಬಲ್ಸ್ ಆಗಿರಲಿ, ಹಣ್ಣಾಗಿರಲಿ, ಸೊಪ್ಪಾಗಿರಲಿ ತುಂಬಾ ಫ್ರೆಶ್ ಆಗಿ ಸಿಗುತ್ತೆ ಇಲ್ಲಿ. ಹಾಗೆಯೇ ಹೋಲ್ಸೇಲ್ ದರದಲ್ಲಿ ಇವರು ಕೊಡ್ತಾ ಇದ್ದಾರೆ. ಸೊ ನಾರ್ಮಲಿ ರೀಟೇಲಲ್ಲಿ ತುಂಬಾ ಜಾಸ್ತಿ ಇರುತ್ತೆ, ಹೋಲ್ಸೇಲ್ಗಿಂತನೂ ಒಂದು 2 ರೂಪಾಯಿ 3 ರೂಪಾಯಿ ಜಾಸ್ತಿ ಇರುತ್ತೆ. ಬಟ್ ಇವರು ರೀಟೇಲ್ ಶಾಪ್ ಇದು, ಬಟ್ ಹೋಲ್ಸೇಲ್ ರೇಟ್ನಲ್ಲಿ ನಮಗೆ ತರಕಾರಿನ ಕೊಡ್ತಾರೆ. ಸೊ ಇದು ನನ್ನ ಅಣ್ಣ ಹೊಸ್ದಾಗಿ ಸ್ಟಾರ್ಟ್ ಮಾಡಿರೋವಂಥ ಒಂದು ಶಾಪ್ ಇದು, namma halli thota ಅಂತ. ಸೊ ಈ ಪೂಜೆಗೆ ನಾನು, ನನ್ನ ಅಪ್ಪಾಜಿ, ನನ್ನ ಮಗಳು ಎಲ್ಲ ಬಂದಿದ್ವಿ. ಸೊ ಇದು ತರಕಾರಿ ಅಂಗಡಿ ಬಂದ್ಬಿಟ್ಟು ನಮ್ಮ Hassan ದ ರಿಂಗ್ ರೋಡ್ ರಸ್ತೆ ಏನಿದೆ ಅಲ್ಲಿ ಲ್ಯಾಂಡ್ ಆರ್ಮಿ ಆಫೀಸ್ ಹತ್ರನೇ ಇರೋವಂಥ ಒಂದು ಶಾಪ್ ಇದು. ಸೊ Hassan ಲ್ಲಿ ಯಾರ್ಯಾರು ನೀವು ಇದ್ದೀರಾ, ಸೊ ಒಂದ್ಸತಿ ಈ ಒಂದು ನಮ್ಮ ಒಂದು ತರಕಾರಿ ಅಂಗಡಿಗೆ ವಿಸಿಟ್ ಕೊಡಿ. ಸೊ ನಿಮಗೆ ತುಂಬಾ ಚೆನ್ನಾಗಿರೋ ಫ್ರೆಶ್ ಆಗಿರೋ ಅಂಥ ವೆಜಿಟೇಬಲ್ಸ್ ಆಗಿರಲಿ, ಫ್ರೂಟ್ಸ್ ಆಗಿರಲಿ ನಿಮಗೆ ಸಿಗುತ್ತೆ. ಅದು ನಿಮಗೆ ಹೋಲ್ಸೇಲ್ ದರದಲ್ಲಿ ಕೊಡ್ತಾ ಇದ್ದಾರೆ. ಸೊ ಈ ಹಬ್ಬಕ್ಕಂತೂ ಮಿಸ್ ಮಾಡ್ಕೊಳ್ಬೇಡಿ. ಸೊ ಇದು ಇವಾಗ ಗಣಪತಿ ಹಬ್ಬ ಟೈಮ್ನಲ್ಲೇ ಇದು ಓಪನ್ ಆಗಿರೋವಂಥದ್ದು. ಇನ್ನೂ ಜೋಡಿಸ್ತಾ ಇದ್ವಿ. ಸೊ ಬೆಳಗ್ಗೆನೇ ನಾವು ಬಂದು ಪೂಜೆಗೆ ಅಟೆಂಡ್ ಆಗಿದ್ದು. ಸೊ ಇನ್ನೂ ತರಕಾರಿಗಳನ್ನ ತಗೊಂಡು ಬಂದು ಎಲ್ಲ ಜೋಡಿಸ್ತಾ ಇದ್ವಿ. ಸೊ ಆಲ್ಮೋಸ್ಟ್ ಇವಾಗ ತುಂಬಾ ಎಲ್ಲ ಜೋಡಿಸಿ ಎಲ್ಲ ರೆಡಿ ಮಾಡ್ತಾ ಇದ್ವಿ. ಸೊ ಫುಲ್ಲು ಪೂಜೆ ಈ ಕಡೆ ನಾನು ತರಕಾರಿನೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಫ್ರೆಶ್ ಆಗಿದೆ. ಹಾಗೆ ಹಣ್ಣುಗಳ್ನೂ ಅಷ್ಟೇ, ಹಣ್ಣುಗಳಂತೂ ಕೆಲವು ಕಡೆ ಆ್ಯಪಲೆಲ್ಲ 180, 200ರಲ್ಲಿ ಮಾರ್ತಾ ಇದ್ದಾರೆ ಹಬ್ಬದ ಸೀಸನ್ ಅಂತ. ಬಟ್ ಇಲ್ಲಿ ಜಸ್ಟ್ 140, 100ಗೆ ನಮಗೆ ಆ್ಯಪಲೆಲ್ಲ ಸಿಗುತ್ತೆ. ಸೊ ನನ್ನ ಮಗಳಂತೂ ನಮ್ಮ ಅಣ್ಣ ಅತ್ತಿಗೆ ಮಧ್ಯದಲ್ಲಿ ಹೋಗ್ಬಿಟ್ಟು ಕೂತ್ಕೊಬಿಟ್ಟಿದ್ಲು. ಅಣ್ಣನ ಮಗಳು ಪಕ್ಕದಲ್ಲಿ ನೋಡ್ತಾ ಇದ್ದೀರಲ್ಲ ಹೆಂಗೆ ಸೈಡಲ್ಲಿ ಕೂತ್ಕೊಂಡು ಅವಳದೇ ಲೋಕದಲ್ಲಿದ್ದಾಳೆ. ನನ್ನ ಮಗಳು ನೋಡಿ ಇಲ್ಲಿ ಎಷ್ಟು ಕಿತಾಪತಿ, ಕೂತ್ಕೊಂಡು ಚೆನ್ನಾಗಿ ಶ್ರದ್ಧಾ ಭಕ್ತಿಯಿಂದ ಪೂಜೆನೆಲ್ಲ ಮಾಡಿ ಮುಗಿಸಿದ್ವಿ. ಸೊ ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿಕೊಟ್ರು. ಅದೆಲ್ಲ ಆದಮೇಲೆ ಕೊನೆಗೆ ಫುಲ್ಲು ತುಂಬ ಜನ, ಬೆಳಗ್ಗಿನ ಜಾವನೇ ತುಂಬಾ ಜನ ಬಂದ್ಬಿಟ್ಟಿದ್ರು. ಸೊ ಫ್ರೆಶ್ಶಾಗಿ ಸಿಗುತ್ತೆ ಅಂದರೆ ಯಾರು ತಾನೇ ಬಿಡ್ತಾರೆ. ಸೊ ದುಡ್ಡು ಕೊಡೋದೇ ಉಂಟಂತೆ ಫ್ರೆಶ್ಶಾಗಿ ತೊಗೊಳ್ಳೋಣ ಅಂತ ಎಲ್ಲ ಜನನೂ ಬಂದು ಆಲ್ರೆಡಿ ಪರ್ಚೇಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಈ ಕಡೆ ಪೂಜೆ ಪಾಡಿಗೆ ಪೂಜೆ ನಡೀತಾ ಇತ್ತು, ಬಟ್ ಈ ಕಡೆ ಜನಗಳು ಬಂದು ತರಕಾರಿಗಳನ್ನೆಲ್ಲ ತಗೊಳ್ತಾಯಿದ್ರು. ಸೊ ಫೈನಲಿ ನಮ್ಮ ಅಂಗಡಿಗೆ ಯಾರ ಒಂದು ಕೆಟ್ಟ ದೃಷ್ಟಿನೂ ಬೀಳಬಾರ್ದು, ಸೊ ವ್ಯಾಪಾರ ಎಲ್ಲ ತುಂಬ ಚೆನ್ನಾಗಿ ಆಗಬೇಕು ಅಂತ ಹೇಳಿ ಫೈನಲಿ ಬೂದುಗುಂಬಳಕಾಯಿನ ಎಲ್ಲ ನೇವಳಿಸಿ ಅಂಗಡಿಗೆ ಓಡಿದ್ವಿ. ಸೊ ನೀವು ಎಲ್ಲರೂ Hassan ವರು ಬಂದು ಸಪೋರ್ಟ್ ಮಾಡಿ, ಹಾಗೆಯೇ ಪ್ರೋತ್ಸಾಹ ಮಾಡಿ ನಮಗೆ ತುಂಬ ಚೆನ್ನಾಗಿ ವ್ಯಾಪಾರ ಆಗಂಗೆ ಹಾರೈಸಿ. ಸೊ ಫೈನಲಿ ಪೂಜೆ ಎಲ್ಲ ಮುಗೀತು. ಐನೂರು ಸಹ ಎಲ್ಲ ಮುಗಿಸಿ ನಮಗೆ ಎಲ್ಲ ನೀಟಾಗಿ ಪೂಜೆ ಎಲ್ಲ ಮಾಡಿ ಕೊಟ್ಟರು. ಸೊ ನಾವು ಅಂತೂ ತುಂಬಾ ಸಂತೃಪ್ತರಾದ್ವಿ. ಸೊ ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ಸೊ ಫೈನಲಿ ಆಶೀರ್ವಾದ ತಗೊಂಡ್ವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನಮ್ಮ ಹಳ್ಳಿ ತೋಟಕ್ಕೆ ಬರೋದಂತೂ ಮಿಸ್ ಮಾಡಬೇಡಿ. ಬಂದು ಫ್ರೆಶ್ ಆಗಿರೋ ವೆಜಿಟೇಬಲ್ಸ್, ಫ್ರೂಟ್ಸ್ ಹಾಗೆ ಸೊಪ್ಪುಗಳನ್ನ, ತರಕಾರಿಗಳನ್ನ ತಗೊಂಡು ಹೋಗಿ ನಿಮ್ಮ ಮನೆಗೆ. ತುಂಬಾ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ, ಹೋಲ್ಸೇಲ್ ದರದಲ್ಲಿ ಸಿಗ್ತಾ ಇದೆ. ಸೊ ಮಿಸ್ ಮಾಡ್ಕೊಳ್ಬೇಡಿ. Thank you for watching.
ಒಳ್ಳೇದು ಮಾಡಲಿ, ಚೆನ್ನಾಗಿ ವ್ಯಾಪಾರ ಆಗಲಿ. ಹಾಂ.